ಹಾಯ್, ಹಲೋ, ನಮಸ್ತೆ. ಇದು ನಮ್ಮ DAY 4 video. ನಾವು ಮಾರ್ನಿಂಗ್ ಎದ್ದು ರೆಡಿಯಾಗಿ ಸೌತಡ್ಕ ಹೋಗೋ ಪ್ಲ್ಯಾನ್ ಮಾಡಿದ್ವಿ. ಸೊ ಸೌತಡ್ಕ ಹೋಗೋಕ್ಕಿಂತ ಮುಂಚೆ ಅಲ್ಲಿ ಧರ್ಮಸ್ಥಳದಲ್ಲಿ ನೋಡಿಕೊಂಡು, ಇದೊಂದು ಪ್ಲೇಸ್ ನಾನು ಇಷ್ಟು ವರ್ಷ ಧರ್ಮಸ್ಥಳ ಹೋಗಿದ್ರು ನೋಡಿರಲಿಲ್ಲ. ಕಲ್ಯಾಣಿ ಚೆನ್ನಾಗಿದೆ, ದೇವಸ್ಥಾನದ ಎಂಟ್ರೆನ್ಸಲ್ಲೇ ಸಿಗುತ್ತೆ. ಅದಾದ ನಂತರ ನಾವು ಹೋಟ್ಲಲ್ಲಿ ಹೋಗಿ ತಿಂಡಿ ಮಾಡಿ ಅಲ್ಲಿಂದ ನೆಕ್ಸ್ಟ್ ನಾವು ಹೊರಗಡೆ ಬಂದಾಗ ಇದು ಗಂಟೆ ಕಾಣಿಸ್ತು. ಇದು ಹೊಸ್ತು, ಈ ಸಲ ಪಾದಯಾತ್ರೆಯಲ್ಲಿ ನಾವು ನೋಡಿದ್ದು, ಈ ಹೊಸ್ದಾಗಿ ಮಾಡಿಸಿದ್ದು. ಅವತ್ತೇ ಅದ್ರದ್ದು ಇನಾಗ್ರೇಷನ್ ಇತ್ತು. ಅದನ್ನು ಹಾಗೆ ನೋಡಿಕೊಂಡು ನಾವು ಅಲ್ಲಿಂದ ಸೀದಾ ಸೌತಡ್ಕ ಹೊರಟ್ವಿ. ಸೌತಡ್ಕ ಹೋಗಿ ನಾವು ದರ್ಶನ ಅಂತೂ ಚೆನ್ನಾಗಾಯಿತು. ಆದರೆ ಅಲ್ಲಿ ಪ್ರಸಾದಕ್ಕೆ ನಿಲ್ಲೋಕ್ಕೆ ಟೈಮ್ ಇರಲಿಲ್ಲ. ವ್ಯಾನವರು 20 ಮಿನಿಟ್ಸ್ ಅಷ್ಟೇ ಟೈಮ್ ಇರೋದು, ಅಷ್ಟರೊಳಗೆ ದರ್ಶನ ಮಾಡ್ಕೊಂಡು ಬನ್ನಿ ಅಂತ ಹೇಳಿದರು. ಸೊ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು, ನಂಗೆ ತುಂಬ ಇಷ್ಟ ಆಯಿತು. ಈ ಸಲ ಫ್ರೀಯಾಗಿ ದರ್ಶನ ಮಾಡಿದ್ದೀವಿ. ಅದು ಅಲ್ಲದೆ ಸ್ವಲ್ಪ ಮೈಕೈ ನೋವೆಲ್ಲ ಇತ್ತು, ಬಟ್ ಅಷ್ಟೊಂದು ಇರಲಿಲ್ಲ. ಹೋದ ಸಲ ಆಚೆ ಸಲ ಇದ್ದಷ್ಟು ಮೈಕೈ ನೋವೇನು ಇರಲಿಲ್ಲ, ಸ್ವಲ್ಪ ಪರವಾಗಿರಲಿಲ್ಲ. ದರ್ಶನ ಮಾಡ್ಕೊಂಡು ನಾವು ಸೀದಾ ವಾಪಸ್ ರೂಮ್ ಹತ್ರ ಬಂದ್ವಿ. ರೂಮಿಂದ ಹೊರಗಡೆನೇ ಇದ್ದಿದ್ದಲ್ವ ನಾವು, ಸೊ ಅಲ್ಲೇ ಇದ್ವಿ. ಬಟ್ ಈ ಪುಟಾಣಿ ಅವ್ರ ಫ್ಯಾಮಿಲಿ ಫುಲ್ ರೂಮಲ್ಲಿದ್ದರು. ಅವ್ರ ಆಪೋಸಿಟಲ್ಲಿ ಬಟ್ಟೆ ಒಣಾಕಿದ್ರಲ್ಲ, ನನಗಂತೂ ಈ ವಯಸ್ಸಲ್ಲಿ ಏನೂ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಅದಿನ್ನೂ ಈಗ 2ನೇ ಕ್ಲಾಸ್ ಅಂತೆ. ಏನು ನಿನ್ನ ಹೆಸರು ಅಂದರೆ ಹೆಸರು ಹೇಳ್ತು, ಮಾನ್ವಿನ ಸಾನ್ವಿನ ಎಲ್ಲ ಹೇಳಿದ್ರು. 3 ಜನ ಹೆಣ್ಮಕ್ಳಿದ್ರು. ಇದಂತೂ ಪುಟಾಣಿ ತುಂಬ ಚೆನ್ನಾಗಿ ಅಜ್ಜಿ ಸೀರೆ ಎಲ್ಲ ಮಡಚಿ, ನಾವು ವೀಡಿಯೋ ಮಾಡ್ತಿದ್ದಿದ್ದು ನೋಡಿ ಲಾಸ್ಟಿಗೆ ಅವಳಿಗೆ ಮಡ್ಚೋಕ್ಕೆ ಆಗಲಿಲ್ಲ. ಇವ್ರು ಯಾರು, ಇವರು ಎಲ್ಲಿಂದ ತಪ್ಪಿಸ್ಕೊಂಡ್ಬಂದಿದ್ದಾವೆ ಇವು ಅನ್ಕೊತಾ ಇತ್ತೇನೋ. ನಿಜ ಚೆನ್ನಾಗಿ ಮಾಡಿಸ್ತು. ನಮಗೆ ದೊಡ್ಡವರಾದ್ರೂ ಸಮೇತ ಸೀರೆ ಮಡ್ಚೋದ್ರಲ್ಲಿ ನಮ್ಮ ಬಟ್ಟೆ ನಮಗೆ ಮಡ್ಚ್ಕೊಳ್ಳೋಕ್ಕೆ ಬರ್ತಾ ಇರಲಿಲ್ಲ. ಬಟ್ ಈ ಪುಟಾಣಿಗೆ ಅವರು ಇವರು ದಾವಣಗೆರೆ ಸೈಡವರು. ಅದು ಅಲ್ಲದೆ ಆ ಪುಟಾಣಿ ಕೂದಲಿರೋದೇ ಅಷ್ಟೊಂದು, ಅದಕ್ಕೆ ಬೇರೆ ಚೌಲಿ ಕೂಡ ಹಾಕಿದ್ರು. ನಾವು ಫಸ್ಟು ಹೋಗಿ ನೋಡುವಾಗ ನಿನ್ನೆ ಚೆನ್ನಾಗಿತ್ತು. ನಾನು ಒರ್ಜಿನಲ್ ಕೂದಲೇ ಅಷ್ಟು ಉದ್ದ ಇದೆಯೇನೋ ಅಂದ್ಕೊಂಡ್ಬಿಟ್ಟಿದ್ದೆ. ಬಟ್ ಅಕ್ಕ ತಂಗಿ ಇಬ್ಬರಿಗೂ ಚೌಲಿ ಹಾಕಿದ್ರು. ಇನ್ನು ವೀಡಿಯೋ ಮಾಡೋಣ ಅಂದರೆ ಅವಾಗಿನ್ನೂ ಪರಿಚಯ ಆಗಿರಲಿಲ್ಲಲ್ಲ, ಏನಾರು ಅಂದ್ಕೊಂಡ್ಬಿಡ್ತಾರೆ ಅಂತ ವೀಡಿಯೋ ಮಾಡೋಕೆ ಹೋಗಲಿಲ್ಲ. ಬಟ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಈ ಪುಟಾಣಿ ಹೋಯ್ತು. ಅದಾದಮೇಲೆ ನಾವು ಸ್ವಲ್ಪ ತಮಾಷೆ ಮಾಡ್ತಿದ್ವಿ.
ನೋಡಿ, ಎರಡು ಗಂಟು ಪಿಂಡ್ಗಳು ನೋಡ್ತಾ ಕೂತವೆ.
ಇದೆಲ್ಲ ಮುಗಿಸ್ಕೊಂಡು ನಾವು ಹೋದ್ವಿ ಶಾಪಿಂಗ್ ಮಾಡೋಕ್ಕೆ ಅಂತ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಹೊರಡೋ ಅಷ್ಟರಲ್ಲಿ ಟೈಮ್ ಸ್ವಲ್ಪ ಬಂದು ರೆಸ್ಟ್ ಮಾಡಿ ಹೊರಟ್ವಿ. ಹೊರಡೋ ಅಷ್ಟರಲ್ಲಿ 1 ಗಂಟೆ ಆಗಿತ್ತು. ಅಷ್ಟೊತ್ತಿಗೆ ವೀರಗಾಸೆ ಮಾಡೋರೆಲ್ಲ ಹೋಗ್ತಿದ್ರು, ಅವರಿಂದನೇ ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋದ್ವಿ. ಬಟ್ ದೇವರು ತೇರು ಬರೋ ಅಷ್ಟರಲ್ಲಿ 2:30ನೋ 3 ಗಂಟೆನೋ ಆಗಿತ್ತು. ಟೈಮ್ ನೋಡೋಕ್ಕಾಗಲಿಲ್ಲ. ಸೊ ವೀಡಿಯೋ ಮಾಡೋ ಗ್ಯಾಪಲ್ಲಿ ತೇರಂತೂ ತುಂಬ ಚೆನ್ನಾಗಿತ್ತು. ಬಟ್ ಈ ಸಲ ದರ್ಶನ ಆದಂಗೆ ನಮಗೆ ಯಾವಾಗಲೂ ದರ್ಶನ ಆಗಿರಲಿಲ್ಲ. ಇದೇ ವಿಡಿಯೋದಲ್ಲಿ ಮುಂದೆ ಬರುತ್ತೆ ನೋಡಿ ದೇವ್ರದ್ದು. ಅವ್ರ ತಲೆ ಮೇಲೆ ಹೊತ್ಕೊಂಡು ಹೋಗ್ಬೇಕಾದ್ರೆ ತುಂಬ ಹತ್ರದಿಂದ ದರ್ಶನ ಆಯಿತು ಆ್ಯಕ್ಚುಲಿ ಈ ಸಲ. ತುಂಬ ಚೆನ್ನಾಗಿತ್ತು ಪಾದಯಾತ್ರೆನೂ ಕೂಡ. 4 ದಿನ ಹೆಂಗೆ ಕಳೆದ್ವಿ ಅಂತಲೇ ಗೊತ್ತಾಗಲಿಲ್ಲ. ದೇವ್ರು ನೋಡಿದ ತಕ್ಷಣ ಇದ್ದಿದ್ದು ಬಂದಿದ್ದು ನೋವೆಲ್ಲ ಹೋಯಿತು. ಸೊ ಅದಾದಮೇಲೆ ತುಂಬ ರಶ್ ಇರುತ್ತೆ ಅಂತ ಎಲ್ಲರಿಗೂ ತುಂಬ ಪೇಯ್ನ್ ಇದ್ದಿದ್ದರಿಂದ ನಾವು ನೆಕ್ಸ್ಟು ಸುಬ್ರಹ್ಮಣ್ಯ ಹೋಗಲಿಲ್ಲ. ಸೊ ಧರ್ಮಸ್ಥಳದಿಂದನೇ ರಿಟರ್ನ್ ಆದ್ವಿ.
ರಿಟರ್ನ್ ಆಗೋಕ್ಕೆ ಅದು ಸಿಕ್ಕಾಪಟ್ಟೆ ಬಸ್ಸು ರಶ್ಶು, ಜಾಗನೂ ಇರಲಿಲ್ಲ. ಅಲ್ಲಿಂದ ರಿಟರ್ನ್ ಬಂದ್ರೂ ಕೂಡ ಅಂತೂ ಏನೇನೋ ಮಾಡಿ ಅಡ್ಜಸ್ಟ್ ಮಾಡಿ ಬಸ್ಸಲ್ಲಿ ಕೆಳಗೆ ಕೂತ್ಕೊಂಡೇ ಬಂದಿದ್ದಾಯಿತು. ತುಂಬ ಚೆನ್ನಾಗಿತ್ತು ಈ ಸಲ ದರ್ಶನ. ಏನು ಅಂತ ಇದು ಅನ್ನಿಸ್ಲಿಲ್ಲ. ಬಟ್ ಸುಬ್ರಹ್ಮಣ್ಯ ಹೋಗಿ ಬಂದಿದ್ರೆ ಇನ್ನೂ ಚೆನ್ನಾಗಿತ್ತು. ಅಲ್ಲಿಂದ ಬರ್ಬೇಕಾರಂತೂ ಬಸ್ ಸಿಕ್ಕಾಪಟ್ಟೆ ರಶ್ ಇತ್ತು. ಹೆಂಗೋ ಹಂಗೋ ಹಿಂಗೋ ಮಾಡ್ಕೊಂಡು ಸೀದಾ ಫೈನಲಿ ಊರಿಗೆ ಬಂದ್ವಿ. ಊರಿಂದ ಬರಬೇಕಾದ್ರೆ ಇವರು ನನಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ ಅಂದ್ಕೊಂಡಿದ್ದೆ, ಬಟ್ ಬಂದಿರಲಿಲ್ಲ.
ಸ್ಕೂಟಲ್ಲಿ ಬಂದ್ಬಿಟ್ಟಿದ್ದೀರಾ?
ನಾನು ಅರ್ಧ ನಡ್ಕೊಂಡು ಹೋಗೋ ಅಷ್ಟ್ರಲ್ಲಿ ಬಂದರು, ನನ್ನ ಸ್ಕೂಟಿನೇ ತೊಗೊಂಡು. ಸೊ ಮನೆಗೆ ಹೋಗಿ ನೋಡಿದ್ರೆ ಹೊಸ ಸೋಫಾ ಎಲ್ಲ ಬಂದಿತ್ತು, ಮತ್ತು ಹೊಸ ಮಂಚ ಬಂದಿತ್ತು. ಸೊ ಅದೊಂಥರ ಸರ್ಪ್ರೈಸಿಂಗ್ ಆಗಿತ್ತು. ಸೊ ಇದಾಗಿತ್ತು ನನ್ನ ಪಾದಯಾತ್ರೆ ವಿಡಿಯೋ. ಸೊ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಕಂಪ್ಲೀಟ್ ಆದಷ್ಟು ಹಾಕೋಕೆ ಟ್ರೈ ಮಾಡಿದ್ದೀನಿ. ಸೊ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.